Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕಿರಾತಕ ಚಿತ್ರದಲ್ಲಿ ನಾಯಕಿಯ ಅಣ್ಣನ ಪಾತ್ರದಲ್ಲಿ ವಿಲನ್ ಆಗಿ ನಟಿಸುವ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದ ನಟ ಡೇನಿಯಲ್ ಬಾಲಾಜಿ ಕೊನೆಯುಸಿರೆಳೆದಿದ್ದಾರೆ. ನಲವತ್ತೆಂಟು ವರ್ಷದ ತಮಿಳು ನಟ ಡೇನಿಯಲ್ ಬಾಲಾಜಿ ತೀವ್ರ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಕಳೆದ ರಾತ್ರಿ ತೀವ್ರ ಎದೆನೋವು ಕಾಣಿಸಿಕೊಂಡಿತ್ತು. ಕೂಡಲೇ ಅವರನ್ನ ಚೆನ್ನೈನ ಕೊಟ್ಟಿವಾಕಂನಲ್ಲಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೂ ಕೂಡ ಚಿಕಿತ್ಸೆ ಫಲಿಸದೆ ಹೃದಯ ಸ್ತಂಭನದಿಂದ ಮೃತಪಟ್ಟಿದ್ದಾರೆ. ಡೇನಿಯಲ್ ಅವರ ಪಾರ್ಥಿವ ಶರೀರವನ್ನ ಇಂದು ಪುರಸೈ ವಾಲ್ಕಂನಲ್ಲಿರುವ ಅವರ ನಿವಾಸದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗ್ತಾ ಇದೆ. ಇಂದು ಸಂಜೆ ಅಂತ್ಯಕ್ರಿಯೆ ನೆರವೇರಿದೆ. ಅವರ ನಿಧನದ ಸುದ್ದಿ ತಮಿಳು ಚಿತ್ರರಂಗದಲ್ಲಿ ಮತ್ತು ಅವರ ಅಭಿಮಾನಿಗಳಿಗೆ ತೀವ್ರ ಆಘಾತ ಮತ್ತು ದುಃಖವನ್ನುಂಟು ಮಾಡಿದೆ. ನಟನೆ ಹೊರತುಪಡಿಸಿ ಬಾಲಾಜಿ ದೇವರ ಮೇಲೆ ಅಪಾರ ನಂಬಿಕೆ ಉಳ್ಳವರಾಗಿದ್ರು. ಅವಡಿಯಲ್ಲಿ ದೇವಾಲಯವನ್ನ ನಿರ್ಮಿಸ್ತಿದ್ರು ಅಂತ ಕೂಡ ಹೇಳಲಾಗಿದೆ. ಧಾರಾವಾಹಿ ಮೂಲಕ ತಮ್ಮ ಸಿನಿ ವೃತ್ತಿಯನ್ನ ಆರಂಭಿಸಿದ ಬಾಲಾಜಿ ಅವರು ಚಿತ್ತಿ ಧಾರಾವಾಹಿಯಲ್ಲಿ ಮಾಡಿದ ಡೇನಿಯಲ್ ಪಾತ್ರ ವ್ಯಾಪಕ ಮನ್ನಣೆ ಮತ್ತು ಜನಮೆಚ್ಚುಗೆ ಗಳಿಸಿ ಆ ಪಾತ್ರ ಮೂಲಕವೇ ಅವರು ನಂತರ ಡೇನಿಯಲ್ ಬಾಲಾಜಿ ಎಂದು ಜನಪ್ರಿಯರಾದರು. ಬಹುಭಾಷಾ ನಟನಾಗಿ ಗುರುತಿಸಿಕೊಂಡಿರುವ ವಟ್ಟೈಯಾಡು ವಿಲೆಯಾಡುವಿನಲ್ಲಿ ಅಮುದನ್, ವಡ ಚೆನ್ನೈ ತಂಬಿ ಪಾತ್ರಗಳಿಂದ ಡೇನಿಯಲ್ ಬಾಲಾಜಿ ಹೆಸರುವಾಸಿಯಾಗಿದ್ದಾರೆ. ತಮ್ಮ ವೈವಿಧ್ಯಮಯ ಪ್ರತಿಭೆ, ಬೆಳ್ಳಿ ತೆರೆ ಮೇಲೆ ಮನಮೋಹಕ ವರ್ಚಸ್ಸಿಗೆ ಹೆಸರುವಾಸಿಯಾಗಿದ್ದಾರೆ ಡೇನಿಯಲ್ ಬಾಲಾಜಿ. ಚಿತ್ರರಂಗದವರು ನಟನ ಅಗಲಿಕೆಗೆ ಕಂಬನಿ ಮಿಡಿದು ಸಂತಾಪ ಸೂಚಿಸಿದ್ದಾರೆ. ಬಾಲಿವುಡ್ನಲ್ಲಿ ಆಕ್ಟಿವ್ ಇರುವ ಬೋನಿ ಕಪೂರ್ ಮತ್ತು ಅನಿಲ್ ಕಪೂರ್ ಇಬ್ಬರು ಅಣ್ಣ ತಮ್ಮ ಅನ್ನೋದು ಎಲ್ಲರಿಗೂ ತಿಳಿದಿದೆ. ನೋ ಎಂಟ್ರಿ ಸಿನಿಮಾ ವಿಚಾರವಾಗಿ ಕಿರಿಕ್ ಮಾಡಿಕೊಂಡು ಅಣ್ಣ ಬೋನಿ ಜೊತೆ ಅನಿಲ್ ಮಾತು ಬಿಟ್ಟಿದ್ದಾರಂತೆ. ಹೀಗಾಗಿ ಇಬ್ಬರ ಮಧ್ಯೆ ಈಗ ಮೊದಲಿನ ಬಾಂಧವ್ಯ ಉಳಿದಿಲ್ಲ, ಇಬ್ಬರು ಅಷ್ಟಾಗಿ ಮಾತನಾಡಿಕೊಳ್ಳೋದಿಲ್ಲಂತೆ. ಈ ವಿಚಾರವನ್ನ ಸ್ವತಃ ಬೋನಿ ಕಪೂರ್ ಅವರೇ ರಿವೀಲ್ ಮಾಡಿದ್ದಾರೆ. ಇದಕ್ಕೆ ಕಾರಣವನ್ನ ಕೂಡ ಅವರೇ ವಿವರಿಸಿದ್ದಾರೆ. ಅಣ್ಣ ಬೋನಿ ಕಪೂರ್ ಖ್ಯಾತ ನಿರ್ಮಾಪಕ, ತಮ್ಮ Anil Kapoor well known actor. ಎರಡ್ ಸಾವಿರದ ಐದರಲ್ಲಿ ತೆರೆಕಂಡ ಕಾಮಿಡಿ ಹಾಗೂ ರೊಮ್ಯಾನ್ಸ್ ಥ್ರಿಲ್ಲಿಂಗ್ ನೋ ಎಂಟ್ರಿ ಸಿನಿಮಾದಲ್ಲಿ ಸಲ್ಮಾನ್ ಖಾನ್, ಅನಿಲ್ ಕಪೂರ್, ಫರ್ದೀನ್ ಖಾನ್, ಇಶಾ ಡಿಯೋಲ್, ಲಾರಾ ದತ್ತಾ, ಬಿಪಾಶಾ ಬಸು ಮೊದಲಾದವರು ನಟಿಸಿದ್ರು. ಸಿನಿಮಾ ಸೂಪರ್ ಡೂಪರ್ ಹಿಟ್ ಕೂಡ ಆಯಿತು. ಇದೀಗ no entry two cinema shooting December ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸೆಟ್ಟಿರುವ ಸಾಧ್ಯತೆಗಳಿದ್ದು ಕಾಸ್ಟಿಂಗ್ ಕೂಡ ನಡೀತಿದೆ. ಎರಡನೇ ಪಾರ್ಟ್ನಲ್ಲಿ ಅನಿಲ್ ಕಪೂರ್ಗೆ ನಟಿಸುವಂತಹ ಬಯಕೆ ಇತ್ತು. ಆದ್ರೆ ಇದಕ್ಕೆ ನಿರ್ಮಾಪಕ ಬೋನಿ ಕಪೂರ್ ಅವಕಾಶ ನೀಡಿಲ್ವಂತೆ. Varun Dhawan, Diljit, Arjun Kapoor no entry two ಸಿನಿಮಾದ ಭಾಗವಾಗಿದ್ದಾರೆ.
ಈ ಬಗ್ಗೆ ಸುದ್ದಿ ಈಗ ಲೀಕ್ ಆಗಿದೆ. ವರುಣ್ ಧವನ್ ಹಾಗೂ ಅರ್ಜುನ್ ಕಪೂರ್ ಬೆಸ್ಟ್ ಫ್ರೆಂಡ್ಸ್ ಆಗಿರುವ ಕಾರಣ ಅವರಿಬ್ಬರ ಕೆಮಿಸ್ಟ್ರಿ ಸಿನಿಮಾದಲ್ಲಿ ವರ್ಕೌಟ್ ಆಗತ್ತೆ. ದಿಲ್ಜಿತ್ಗೂ ಫ್ಯಾನ್ ಬೇಸ್ ಹಿರಿದಾಗಿರುವಂತಹ ಕಾರಣ ಇವರನ್ನ ನಿರ್ಮಾಪಕರು ಪಾತ್ರವರ್ಗಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ವಿಚಾರವನ್ನ ಬೋನಿ ಕಪೂರ್ ತಮ್ಮ ಅನಿಲ್ ಕಪೂರ್ಗೆ ವಿವರಿಸುವ ಮೊದಲೇ ಸಿನಿಮಾ ಪಾತ್ರವರ್ಗದ ಬಗ್ಗೆ ಸುದ್ದಿ ಲೀಕ್ ಆಗಿದೆ. ಅನಿಲ್ಗೆ ನಿರ್ವಹಿಸೋಕೆ ಯಾವುದೇ ಪಾತ್ರವರ್ಗ ಇರಲಿಲ್ಲ. ಈ ಕಾರಣಕ್ಕೆ ಅನಿಲ್ ಕಪೂರ್ ಅಣ್ಣನ ಹತ್ರ ಹೋಗಿ ಸರಿಯಾಗಿ ಮಾತಾಡ್ತಾ ಇಲ್ಲ. ಇವರಿಬ್ಬರ ಮಾತು ಕೊನೆಯಾಗಬಹುದು ಅಂತ ಸ್ವತಃ ಬೋನಿ ಕಪೂರ್ ಬೇಜಾರಿನಲ್ಲಿ ವಿಚಾರ ಹಂಚಿಕೊಂಡಿದ್ದಾರೆ. ಇಪ್ಪತ್ತು ವರ್ಷಗಳ ಬಳಿಕ ಅಂದುಕೊಂಡಂತೆ no entry to cinema December ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಸೆಟ್ಟೇರಿದ್ರೆ ಈ ಚಿತ್ರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಥಿಯೇಟರ್ನಲ್ಲಿ ರಿಲೀಸ್ ಆಗುವ ಭರವಸೆಯನ್ನ ಚಿತ್ರತಂಡ ನೀಡಿದೆ. ಸಿನಿಮಾ ರಂಗದಲ್ಲಿ ಸತ್ಯಾಂಶಕ್ಕಿಂತ ಗಾಸಿಪ್ಗಳೇ ಜಾಸ್ತಿ. ಮಾರ್ಚ್ ಇಪ್ಪತ್ತೇಳರಂದು ಸಿದ್ಧಾರ್ಥ್ ಹಾಗೂ ಅದಿತಿಗೆ ವಿವಾಹವಾಗಿದೆ ಅಂತ ಏಕಾಏಕಿ ಸುದ್ದಿಯಾಗಿತ್ತು. ಆದ್ರೆ ಅದು ಮದುವೆಯಲ್ಲ, ಎಂಗೇಜ್ಮೆಂಟ್. ತಾವು ಎಂಗೇಜ್ಡ್ ಎಂದು ಅಧಿಕೃತ ಮಾಹಿತಿಯನ್ನ ಸ್ವತಃ ಸಿದ್ಧಾರ್ಥ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕಾಲಿವುಡ್ ಹಾಗೂ ಟಾಲಿವುಡ್ನಲ್ಲಿ ಖ್ಯಾತಿ ಪಡೆದಿರುವ ನಟ ಸಿದ್ಧಾರ್ಥ್ ಅವರ ಎಂಗೇಜ್ಮೆಂಟ್ ನಟಿ ಅದಿತಿ ರಾವ್ ಹೈದ್ರಿ ಜೊತೆ ನೆರವೇರಿದೆ. ತೆಲಂಗಾಣದ ಶ್ರೀರಂಗಪುರಂನಲ್ಲಿ ಸಿದ್ಧಾರ್ಥ್ ಹಾಗೂ ಅದಿತಿ ರಾವ್ ಹೈದರಿ ಹೊಸ ಜೀವನ ಆರಂಭಿಸಲು ಸಜ್ಜಾಗಿರೋದು ನಿಜ. ಆದ್ರೆ ಸಿದ್ಧಾರ್ಥ್ ಅದಿತಿ ರಾವ್ ಹೈದರಿ ಅವರ ವಿವಾಹ ಮಹೋತ್ಸವ ಇನ್ನೂ ಆಗಿಲ್ಲ. ಸದ್ಯಕ್ಕೆ ಇಬ್ಬರು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಮಾರ್ಚ್ ಇಪ್ಪತ್ತೇಳರಂದು ಸಿದ್ಧಾರ್ಥ್ ಹಾಗೂ ಅದಿತಿ ರಾವ್ ಹೈದ್ರಿ ನಿಶ್ಚಿತಾರ್ಥ ನೆರವೇರಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಂಗೇಜ್ಮೆಂಟ್ ಉಂಗುರ ಧರಿಸಿರುವ ಅದಿತಿ ರಾವ್ ಹೈದರಿ ಜೊತೆಗಿನ ತಮ್ಮ ಫೋಟೋವನ್ನ ಸಿದ್ಧಾರ್ಥ್ ಹಂಚಿಕೊಂಡು ಅಧಿಕೃತ ಮಾಹಿತಿ ನೀಡಿದ್ದಾರೆ. ಇನ್ನ ಇಬ್ಬರು ಸ್ಟಾರ್ ಸೆಲೆಬ್ರಿಟಿಗಳ ಎಂಗೇಜ್ಮೆಂಟ್ ಅಂದ್ರೆ ತಮಾಷೆನ, ಇದು ಫ್ಯಾನ್ಸ್ಗಳಿಗೆ ಹಬ್ಬ. ರಾಶಿ ಖನ್ನಾ, ಅಪರ್ಣಾ ದಾಸ್, ಖುಷ್ಬು ಸುಂದರ್, ಸಾನ್ವಿ ಸುದೀಪ್, ಸಂಯುಕ್ತ ಹೆಗ್ಡೆ, ದಿಯಾ ಮಿರ್ಜಾ ಮುಂತಾದ ತಾರೆಯರು ಸಿದ್ಧಾರ್ಥ್ ಅದಿತಿ ರಾವ್ ಹೈದ್ರಿಗೆ ವಿಶ್ ಮಾಡಿದ್ದಾರೆ. ಜೊತೆಗೆ ಅಭಿಮಾನಿಗಳ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಇಬ್ಬರು ಡಿವೋರ್ಸಿ, ಇಬ್ಬರಿಗೂ ಇದು ಎರಡನೇ ಮದುವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೆಲುಗು ಸಿನಿಮಾ ಮಹಾಸಮುದ್ರಂ ಶೂಟಿಂಗ್ ಸೆಟ್ನಲ್ಲಿ ಇವರಿಬ್ಬರ ನಡುವೆ ಸ್ನೇಹ ಬೆಳೆದು ಈಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ನಿರ್ದೇಶಕ ಮಧುಸೂದನ್ ಹವಾಲ್ದಾರ್ ನಿರ್ದೇಶನದ ದಾಸರ ಕಥೆಯನ್ನ ಹೇಳುವ ದಾಸವರೇಣ್ಯ ಶ್ರೀ ವಿಜಯದಾಸರು ಚಿತ್ರ ಏಪ್ರಿಲ್ ಹನ್ನೆರಡರಂದು ತೆರೆ ಕಾಣ್ತಾ ಇದೆ. ಕನ್ನಡದಲ್ಲಿ ನವಕೋಟಿ ನಾರಾಯಣ, ಭಕ್ತ ಕನಕದಾಸ ಸಿನಿಮಾಗಳ ನಂತರ ಹರಿದಾಸರ ಕುರಿತ ಯಾವುದೇ ಚಿತ್ರ ಬಂದಿರಲಿಲ್ಲ. ಸುಮಾರು ವರ್ಷಗಳ ಬಳಿಕ ಶ್ರೀ ಜಗನ್ನಾಥ ದಾಸರು ಸಿನಿಮಾ ಬಂತು. ಆ ನಂತರ ಶ್ರೀ ಪ್ರಸನ್ನ ವೆಂಕಟದಾಸರು ತೆರೆ ಕಾಣ್ತು. ಈಗ ಮಧುಸೂದನ್ ಹವಾಲ್ದಾರ್ ನಿರ್ದೇಶನದಲ್ಲಿ ಖ್ಯಾತ ಹರಿದಾಸರಾದ ಭೃಗುಋಷಿಗಳ ಅಂಶ ಸಂಭೂತರಾದ ಶ್ರೀ ವಿಜಯದಾಸರ ಕುರಿತಾದ ದಾಸವರೇಣ್ಯ ಶ್ರೀ ವಿಜಯದಾಸರು ಸಿನಿಮಾ ತೆರೆಗೆ ಬರ್ತಾ ಇದೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀ ಜಗನ್ನಾಥ ದಾಸರು ಸಿನಿಮಾವನ್ನ ನಿರ್ದೇಶಕ ಮಧುಸೂದನ್ ಹವಾಲ್ದಾರ್ ಅವರು ತೆರೆಗೆ ತಂದಿದ್ರು. ಸಿನಿಮಾವು ಪ್ರೇಕ್ಷಕರ ಅಪಾರ ಪ್ರಮಾಣದ ಮೆಚ್ಚುಗೆಯನ್ನ ಪಡೆಯೋದ್ರ ಜೊತೆಗೆ ಬಾಕ್ಸ್ ಆಫೀಸ್ನಲ್ಲಿ ಅಭೂತಪೂರ್ವ ಗಳಿಕೆ ಮಾಡಿತ್ತು. ಆನಂತರ ಶ್ರೀ ಪ್ರಸನ್ನ ವೆಂಕಟದಾಸರು ಸಿನಿಮಾದ ಮೂಲಕ ಎಲ್ಲರ ಗಮನ ಸೆಳೆದ್ರು. ಇದೀಗ ಕರ್ನಾಟಕದ ಮತ್ತೊಬ್ಬ ಶ್ರೇಷ್ಠ ಹರಿದಾಸರಾದ ವಿಜಯದಾಸರ ಕುರಿತು ದಾಸವರೇಣ್ಯ ಶ್ರೀ ವಿಜಯದಾಸರು ಸಿನಿಮಾವನ್ನ ನಿರ್ದೇಶಿಸಿದ್ದು, ಏಪ್ರಿಲ್ ಹನ್ನೆರಡರಂದು ತೆರೆಗೆ ತರಲು ಸಜ್ಜಾಗಿದ್ದಾರೆ. ತ್ರಿವಿಕ್ರಮ ಜೋಶಿ ಸಿನಿಮಾದ ನಿರ್ಮಾಪಕರು. ಇವರು ಮೂಲತಃ ಇಂಜಿನಿಯರ್ ಹಾಗೂ ಉದ್ಯಮಿಯಾಗಿದ್ದಾರೆ. ನಟನೆಯಲ್ಲೂ ಮಿಂಚಿರುವ ಇವರು ಹಲವು ವರ್ಷಗಳಿಂದ ರಾಜಕೀಯದಲ್ಲೂ ಸಕ್ರಿಯರಾಗಿದ್ದಾರೆ. ದಾಸವರೇಣ್ಯು ಶ್ರೀ ವಿಜಯದಾಸರು ಸಿನಿಮಾ ನಿರ್ಮಾಣದ ಜೊತೆಗೆ ವಿಜಯದಾಸರ ಪಾತ್ರದಲ್ಲೂ ಕಾಣಿಸಿಕೊಂಡಿದ್ದಾರೆ ತ್ರಿವಿಕ್ರಮ ಜೋಶಿ. ಎಸ್ಪಿಜೆ ಮೂವೀಸ್ ಲಾಂಛನದಲ್ಲಿ ತಯಾರಾಗಿದೆ ಈ ಚಿತ್ರ. ವಿಜಯದಾಸರ ಪತ್ನಿ ಅರಳಮ್ಮನ ಪಾತ್ರದಲ್ಲಿ ಶ್ರೀಲತಾ ಅವರು ಬಣ್ಣ ಹಚ್ಚಿದ್ದಾರೆ. ಪ್ರಭಂಜನ ದೇಶಪಾಂಡೆ, ವಿಜಯಾನಂದ ನಾಯಕ್, ಮಾಜಿ ಶಾಸಕರಾದ ಬಸವನಗೌಡ ಮುಂತಾದವರು ಈ ಚಿತ್ರದ ತಾರಾಬಳಗದಲ್ಲಿದ್ದಾರೆ. ಚಿತ್ರಕ್ಕೆ ವಿಜಯ ಕೃಷ್ಣ ಅವರ ಸಂಗೀತ ನಿರ್ದೇಶನವಿದ್ದು, ಜೆಎಂ ಪ್ರಹ್ಲಾದ್ ಅವರು ಚಿತ್ರಕಥೆ ಮತ್ತು ಸಂಭಾಷಣೆಯನ್ನ ಬರೆದಿದ್ದಾರೆ. ಹಂಪಿ, ಕನಕಗಿರಿ ಸುತ್ತಮುತ್ತ ಶೂಟಿಂಗ್ ಮಾಡಲಾಗಿದೆ. ಹಣ ಗಳಿಸಲು ಸಿನಿಮಾ ಮಾಡದೆ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಸಿನಿಮಾ ಮಾಡುವ ಹಂಬಲದಿಂದ ದಾಸವರೇಣ್ಯ ಶ್ರೀ ವಿಜಯದಾಸರು ಚಿತ್ರವನ್ನ ನಿರ್ಮಾಣ ಮಾಡಲಾಗಿದ್ದು, ಜನರು ಭಕ್ತಿ ಪರವಶರಾಗಿ ಮಿಂದೇಳಲು ಕಾಯ್ತಿದ್ದಾರೆ. ವಿಶೇಷವೇನೆಂದ್ರೆ ಈ ಚಿತ್ರವು ವಿದೇಶಗಳಲ್ಲೂ ತೆರೆ ಕಾಣ್ತಾ ಇದ್ದು, ಟಿಕೆಟ್ ಬುಕ್ಕಿಂಗ್ ಈಗ ಆರಂಭವಾಗಿದೆ. ನೈಜ ಘಟನೆ ಆಧರಿಸಿದ ಪೃಥ್ವಿರಾಜ್ ಸುಕುಮಾರ್ ನಟನೆಯ ಆಡು ಜೀವಿತಂ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟರಂದು ರಿಲೀಸ್ ಆಗಿ ದೇಶಾದ್ಯಂತ ಪ್ರೇಕ್ಷಕರಿಂದ ಮೆಚ್ಚುಗೆ ಪಡೆದಿದೆ. ಸಿನಿಮಾದ ಮೊದಲ ದಿನದ ಕಲೆಕ್ಷನ್ ಏಳು ಕೋಟಿ ಅರವತ್ತು ಲಕ್ಷ ರೂಪಾಯಿ, ಎರಡನೇ ದಿನ ಕಲೆಕ್ಷನ್ ಆರು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಗಿದೆ. ಈ ಮೂಲಕ ಒಟ್ಟಾರೆ ಕಲೆಕ್ಷನ್ ಹದಿನಾಲ್ಕು ಕೋಟಿ ಹತ್ತು ಲಕ್ಷ ರೂಪಾಯಿ ದಾಟಿದೆ. ಮಲಯಾಳಂ ಚಿತ್ರರಂಗದಿಂದಲೇ ಹನ್ನೊಂದು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿ ಗಳಿಕೆಯಾಗಿದೆ. ಕನ್ನಡದಿಂದ ಕೇವಲ ತೊಂಬತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ ಎಂಬ ಮಾಹಿತಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಈ ಚಿತ್ರವನ್ನ ಕರ್ನಾಟಕದಲ್ಲಿ ಹೊಂಬಾಳೆ ಫಿಲಮ್ಸ್ ಹಂಚಿಕೆ ಮಾಡಿದೆ. ಈ ಸಿನಿಮಾ ಬುಕ್ ಮೈ ಶೋನಲ್ಲಿ ಎರಡನೇ ದಿನದ ಅಂತ್ಯಕ್ಕೆ ಒಂಬತ್ತು ಪಾಯಿಂಟ್ ಐದು ರೇಟಿಂಗ್ ಪಡೆದಿದೆ, ಅಂದ್ರೆ ನೈನ್ ಪಾಯಿಂಟ್ ಫೈವ್ ರೇಟಿಂಗ್ ಪಡೆದಿದೆ. ಸಿನಿಮಾದ ಮಾತುಕತೆ ನಡೆದಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ, ಚಿತ್ರ ಸೆಟ್ಟೇರಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿನಿಮಾ ರಿಲೀಸ್ ಆಗಿ ಧೂಳೆಬ್ಬಿಸ್ತಾ ಇದೆ. ಈ ಸಿನಿಮಾಗಾಗಿ ನಟ ಪೃಥ್ವಿರಾಜ್ ಸುಕುಮಾರನ್ ಹಲವು ವರ್ಷಗಳಿಂದ ಮೈದಂಡಿಸಿದ್ದಾರೆ. ಸಿನಿಮಾದಲ್ಲಿ ಪೃಥ್ವಿ ಅವರ ನಟನೆ, ಮೇಕ್ ಓವರ್ ನೋಡಿ ಪ್ರೇಕ್ಷಕರು ವಾವ್ ಅಂತಿದ್ದಾರೆ. ಆಡು ಜೀವಿತಂ ನೈಜ ಘಟನಾ ಆಧಾರಿತ ಚಿತ್ರವಾಗಿದ್ದು, ಕೇರಳ ಮೂಲದ ವ್ಯಕ್ತಿ ಕೆಲ್ಸಕ್ಕಾಗಿ ಸೌದಿ ಅರೇಬಿಯಾ ತೆರಳ್ತಾನೆ. ಸೂಪರ್ ಮಾರ್ಕೆಟ್ನಲ್ಲಿ ಮಾಡೋ ಕೆಲಸ ಅಂತ ಆತನ ಕರೆದುಕೊಂಡು ಹೋಗ್ತಾರೆ. ಆ ಬಳಿಕ ಅದು ಮೋಸ ಅನ್ನೋದು ಗೊತ್ತಾಗುತ್ತೆ. ಆತನಿಗೆ ಮರಳುಗಾಡಿನಲ್ಲಿ ಕುರಿ ಕಾಯೋ ಕೆಲಸ ಸಿಗುತ್ತೆ. ಹಲವು ವರ್ಷ ಅಲ್ಲಿಯೇ ಟ್ರ್ಯಾಪ್ ಆಗೋ ಈ ವ್ಯಕ್ತಿ ನಂತರ ಮರಳಿ ಗೂಡು ಸೇರೋದೇ ಈ ಚಿತ್ರದ ಕತೆ. ಬ್ಲೆಸ್ಸಿ ನಿರ್ದೇಶನ, ಎ ಆರ್ ರೆಹಮಾನ್ ಸಂಗೀತ, ಪೃಥ್ವಿರಾಜ್ ಸುಕುಮಾರನ್ ಮತ್ತು ಅಮಲಾ ಪೌಲ್ ನಟನೆ ಎಲ್ಲವೂ ಚಿತ್ರವನ್ನ ಚಂದವಾಗಿಸಿದೆ. ಇಂದು ನಾಳೆ ವೀಕೆಂಡ್ ಆಗಿರೋದ್ರಿಂದ ಚಿತ್ರ ಇನ್ನೂ ಹೆಚ್ಚಿನ ಕಲೆಕ್ಷನ್ ಮಾಡೋ ನಿರೀಕ್ಷೆಯಲ್ಲಿದೆ ಚಿತ್ರತಂಡ.
ಫ್ಯಾಮಿಲಿ ಸ್ಟಾರ್ ಸಿನಿಮಾ ಬಿಡುಗಡೆಗೆ ಇನ್ನೇನು ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿವೆ. ಏಪ್ರಿಲ್ ಐದರಂದು ವಿಶ್ವದಾದ್ಯಂತ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಟಾಲಿವುಡ್ ಸಿನಿಪ್ರಿಯರು ವಿಜಯ್ ದೇವರಕೊಂಡ ಹಾಗೂ ಮೃಣಾಲ್ ಠಾಕೂರ್ ಅವರ ಹೊಸ ಕಾಂಬಿನೇಷನ್ ನ ತೆರೆ ಮೇಲೆ ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಹೀಗಾಗಿ ಬಿಡುವಿಲ್ಲದೆ ಪ್ರಚಾರ ಮಾಡೋದಕ್ಕೆ ಇಡೀ ಚಿತ್ರತಂಡ ಅಖಾಡಕ್ಕಿಳಿದಿದೆ. ಸಿನಿಮಾದ ಹಾಡುಗಳೊಂದಿಗೆ ಕಿಕ್ ಕೊಡ್ತಿರೋದು ಸೀತಾರಾಮಂ ನಟಿ ಮೃಣಾಲ್ ಠಾಕೂರ್ ಹಾಗೆ ವಿಜಯ್ಗೆ ಗೀತಾ ಗೋವಿಂದಂ ಅಂತಹ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟಿದ್ದ ಪರಶುರಾಮ್ ಆಕ್ಷನ್ ಕಟ್ ಹೇಳಿರೋದು. ಈ ಮೂವರ ಕಾಂಬಿನೇಷನ್ ಬಾಕ್ಸ್ ಆಫೀಸ್ ನಲ್ಲಿ ಜಾದು ಮಾಡುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಫ್ಯಾನ್ಸ್ ಇದ್ದಾರೆ. ಆದ್ರೀಗ ಮ್ಯಾಟ್ರು ಸಿನಿಮಾದಲ್ಲ. ಫ್ಯಾಮಿಲಿ ಸ್ಟಾರ್ ಸಿನಿಮಾದ ಪ್ರಚಾರದಲ್ಲಿ ಭಾಗಿಯಾಗಿದ್ದಾಗ ವಿಜಯ್ ದೇವರಕೊಂಡ ಪತ್ರಕರ್ತರು ಕೇಳಿದ ಪ್ರಶ್ನೆಗಳು. ವಿಜಯ್ ದೇವರಕೊಂಡ ಇದೇ ವರ್ಷ ರಿಯಲ್ ಲೈಫ್ ನಲ್ಲೂ ಫ್ಯಾಮಿಲಿ ಸ್ಟಾರ್ ಆಗುವ ಸಾಧ್ಯತೆ ಇದೆಯೇ ಎಂದು ಪತ್ರಕರ್ತರು ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆಗೆ ವಿಜಯ್ ದೇವರಕೊಂಡ ಓಪನ್ ಆಗಿ ಉತ್ತರ ಕೊಟ್ಟಿದ್ದಾರೆ. ನಾನು ಖಂಡಿತವಾಗಿಯೂ ಮದುವೆ ಆಗ್ತೇನೆ, ನನಗೂ ಮದುವೆ ಆಗ್ಬೇಕೆಂಬ ಆಸೆ ಇದೆ, ನನಗೂ ಮಕ್ಕಳು ಬೇಕು, ಆದ್ರೆ ಈ ವರ್ಷ ಖಂಡಿತ ಅಲ್ಲ ಎಂದು ಹಲವು ದಿನಗಳಿಂದ ಹಬ್ಬಿದ್ದ ಸುದ್ದಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಲವ್ ಮ್ಯಾರೇಜ್ ಆಗ್ತೀರಾ, ಅರೇಂಜ್ ಮ್ಯಾರೇಜ್ ಆಗ್ತೀರಾ ಅಂತ ಮರು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ವಿಜಯ್ ದೇವರಕೊಂಡ ಅದೊಂದು ಪ್ರೇಮ ವಿವಾಹ ಆಗಿರುತ್ತೆ ಎಂದು ಹೇಳ್ಕೊಂಡಿದ್ದಾರೆ. ಆದ್ರೂ ಆ ಹುಡುಗಿಯನ್ನ ಅಪ್ಪ ಅಮ್ಮ ಇಬ್ರು ಮೆಚ್ಚಬೇಕು, ಅವರಿಗೆ ಆ ಹುಡುಗಿ ಇಷ್ಟ ಆಗ್ಬೇಕು ಎಂದು ಹೇಳ್ಕೊಂಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಒಂದು ವೇಳೆ ತಮಿಳಿನಲ್ಲಿ ನೀವು ನಟಿಸುವ ಸಿನಿಮಾ ಬಂದ್ರೆ ಯಾವ ನಾಯಕಿ ಜೊತೆ ನಟಿಸ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ವಿಜಯ್ ದೇವರಕೊಂಡ ಮರು ಪ್ರಶ್ನೆ ಹಾಕಿದ್ರು. ನಿನ್ನ ಫೇವ್ರೆಟ್ ಹೀರೋಯಿನ್ ಯಾರು ಅಂತ ಕೇಳಿದ್ದಾರೆ. ಅದಕ್ಕೆ ರಶ್ಮಿಕಾ ಮಂದಣ್ಣ ಅನ್ನೋ ಉತ್ತರ ಆ ಕಡೆಯಿಂದ ಬಂದಿದೆ. ಆಗ ಸರಿ, ರಶ್ಮಿಕಾ ಜೊತೆ ಸಿನಿಮಾ ಮಾಡೋಣ ಅಂತ ಮಾತು ಕೊಟ್ರು. ವಿಜಯ್ ದೇವರಕೊಂಡ ಅವರ ಸಿನಿಮಾ ಪ್ರಚಾರ ಮಾಡ್ತಾ ಇದ್ರು ಕೂಡ ರಶ್ಮಿಕಾ ಮಂದಣ್ಣ ಹೆಸರು ಬಾರದೇ ಇರೋದಿಲ್ಲ. ವಿಜಯ್ ಜೊತೆ ರಶ್ಮಿಕಾ ಮಂದಣ್ಣರನ್ನ ತಳುಕು ಹಾಕೋದಕ್ಕೆ ಪ್ರಯತ್ನ ಪಡ್ತಾಲೇ ಇರ್ತಾರೆ ಅನ್ನೋದಕ್ಕೆ ಇದೊಂದು ನೈಜ ನಿದರ್ಶನ. ಮೂವತ್ತೊಂಬತ್ತನೇ ವರ್ಷದ birthday celebration back to back Buchi Babu Sana R C sixteen, Sukumar ಅವರ ಆರ್ ಸಿ ಸೆವೆಂಟೀನ್ ಚಿತ್ರಗಳ ಘೋಷಣೆಯ ಬೆನ್ನಲ್ಲೇ ಸೌತ್ ಸೂಪರ್ ಸ್ಟಾರ್ ರಾಮ್ ಚರಣ್ ತಮ್ಮ ಸ್ವಂತ ವಿಮಾನದಲ್ಲಿ ಪ್ರೀತಿಯ ಮುದ್ದಾದ ಸಾಕು ಶ್ವಾನದ ರೈಮ್ ಜೊತೆ ಪ್ರವಾಸಕ್ಕೆಗೊಂಡಿದ್ದಾರೆ. ರಾಮ್ ಚರಣ್ ಮತ್ತು ಉದ್ಯಮಿ ಉಪಾಸನ ದಂಪತಿಯ ಮುದ್ದಿನ ರೈಮ್ಗೆ ಮೀಸಲಾಗಿರುವ ಇನ್ಸ್ಟಾಗ್ರಾಂ ಖಾತೆಯಲ್ಲಿಂದು ಫೋಟೋ ಹಂಚಿಕೊಂಡಿದ್ದಾರೆ. ಆ ಫೋಟೋದಲ್ಲಿ ರಾಮ್ ಚರಣ್ ಹೊಸ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದು, ನಟ ತಮ್ಮ ಪ್ರವಾಸದ ನೋಟಕ್ಕಾಗಿ ಸಂಪೂರ್ಣ ಕಪ್ಪು ಉಡುಗೆಯನ್ನ ಆರಿಸಿಕೊಂಡಿದ್ದಾರೆ. ರೈಮ್ ಫ್ಲೈಟ್ ಸೀಟ್ನಲ್ಲಿ ಕುಳಿತಿದ್ರೆ ರಾಮ್ ಚರಣ್ ಸೈಡ್ನಲ್ಲಿದ್ದು ಏನನ್ನೋ ನೋಡ್ತಿರುವಂತೆ ಪೋಸ್ ಕೊಟ್ಟಿದ್ದಾರೆ. ಫೋಟೋ ಶೇರ್ ಮಾಡಿ ವೆಕೆ ಮೂಡ್ ಆನ್ ಎಂದು ಕ್ಯಾಪ್ಷನ್ ಕೊಡಲಾಗಿದೆ. ಎಲ್ಲಿಗೆ ತೆರಳುತ್ತಿದ್ದಾರೆ ಎಂಬುದನ್ನ ಬಹಿರಂಗಪಡಿಸಿಲ್ಲ. ನಟನ ಲುಕ್ ಎಸ್ ಶಂಕರ್ ನಿರ್ದೇಶನದ ರಾಮ್ ಚರಣ್ ಮತ್ತು ಕಿಯಾರಾ ಅಡ್ವಾನಿ ಸ್ಕ್ರೀನ್ ಶೇರ್ ಮಾಡಿರುವಂತಹ ಗೇಮ್ ಚೇಂಜರ್ ಸಿನಿಮಾಗೆ ಸಂಬಂಧಿಸಿದ್ದು ಎಂದು ಅಭಿಮಾನಿಗಳು ಊಹಿಸಿದ್ದಾರೆ. ಇದು ಗೇಮ್ ಚೇಂಜರ್ ಸಿನಿಮಾದ ಲುಕ್ ಹೌದೋ ಅಲ್ವೋ ಎಂದು ದೃಢಪಡಿಸಿಕೊಳ್ಳೋದಕ್ಕೆ ಸಿನಿಮಾದ ಪೋಸ್ಟರ್ ಅಥವಾ ಟ್ರೇಲರ್ ಬಿಡುಗಡೆಯಾಗಬೇಕಾಗಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.